ಹಾಗಾದ್ರೆ ಈ ಕಷ್ಟಮಯವಾದಂತಹ ಸಂಸಾರದಲ್ಲಿ ಮುಂದೆ ಅರ್ಜುನ ಕೇಳ್ತಾನೆ, ಬುದ್ಧಿವಂತರಂದ್ರೆ ಯಾರು? ಈ ಜ್ಞಾನಯೋಗದಲ್ಲಿ ಜ್ಞಾನಿಗಳು ಅಂತಾರೆ, ಬುದ್ಧಿವಂತರು ಅಂತಾರೆ, ಯಾರು ಬುದ್ಧಿವಂತರು ಹಾಗಾದ್ರೆ? ಆ ಬುದ್ಧಿವಂತರು ಯಾರು ಅಂತ ಹೇಳ್ತಾನೆ ಕೃಷ್ಣ. ಯಶ ಸರ್ವೇ ಸಮಾರಂಭ ಕಾಮ ಸಂಕಲ್ಪ ವರ್ಜಿತ ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ತಮಾಹು ಪಂಡಿತಂ ಬುಧಃ. ಯಾರ ಕರ್ಮಗಳು ಬಯಕೆಗಳಿಂದ ಮತ್ತು ಸಂಕಲ್ಪಗಳಿಂದ ಮುಕ್ತ ಆಗಿದೆಯೋ ಮತ್ತು ಜ್ಞಾನಾಗ್ನಿಯಿಂದ ಚೆನ್ನಾಗಿ ಬೆಂದು ಹೋಗಿದೆಯೋ ಅಂಥವನನ್ನ ಬುದ್ಧಿವಂತರು ಅಂತ ತಿಳಿದವರು ಕರೀತಾರೆ ಅಂತ ಹೇಳ್ತಾರೆ. ಇದು ನಮ್ಮ ಭಾಷೆ, ಸಂಸ್ಕೃತ ಭಾಷೆ. ಕನ್ನಡದಲ್ಲಿ ನಮಗರ್ಥ ಆಗುವ ಹಾಗೆ DVG ಎಷ್ಟು ಚಂದ ಬರೆದಿದ್ದಾರೆ. ನನಗಿದು ಯಾಕೆ ಇಷ್ಟ ಆಗ್ತದೆ ಅಂದ್ರೆ, ಎತ್ತರದ ವಿಷಯವನ್ನ ನಮ್ಮ ಹೃದಯಕ್ಕೆ ಮುಟ್ಟಿಸುವಂಥ ರೀತಿ, ನಮಗೆಲ್ರಿಗೂ ಸುಲಭವಾಗಿ ಅರ್ಥ ಆಗುವಂಥ ಒಂದು ಕಲ್ಪನೆ, ಇಮೇಜ್, ಒಂದು ರೂಪಕ ಕಣ್ಮುಂದ್ ಕೊಡ್ತಾರೆ. ಆ ಪದ್ಯ ಎಷ್ಟು ಚೆನ್ನಾಗಿದೆ ನೋಡಿ, ಅದು ಕಗ್ಗದ ಪದ್ಯ 679, 679. ಶಿಶುಗಳ ಅವಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ, ಎಷ್ಟು ಚಂದದ ಮಾತು. ಶಿಶುಗಳ ಅವಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ ಹಸಿವ ನೊಂದುವನ ಹಿರಿಯನು ನಲಿಯದಿಹನೆ ವಿಷಯ ಸಂಸಕ್ತ ಲೋಕವನ್ ಅನಾಸಕ್ತಿಯಿಂ ದೊಸೆದು ನೋಳ್ಪನು ಜಾಣ ಮಂಕುತಿಮ್ಮ. ಜಾಣ ಯಾರು, ಬುದ್ಧಿವಂತ ಯಾರು? ಅದನ್ನು DVG ಎಷ್ಟು ಚಂದ ಹೇಳ್ತಾರೆ. ಜಾಣ ಯಾರು ಅಂದ್ರೆ ಶಿಶುಗಳ ಅವಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ. ಮನೆಯಲ್ಲೊಂದು ಕಾರ್ಯಕ್ರಮ ಆಗಿದೆ, ಮಕ್ಕಳಿಗೆ ಶಿಶು ಅವಲಕ್ಕಿ ಬೆಲ್ಲದ ಕಾರ್ಯಕ್ರಮ ಮಾಡಿದ್ರೆ ತಿಂತ ಹುಡುಗರು ಅದನ್ನ ನೋಡಿ ನನಗೂ ಹಸಿವೆ ಆಗಿದೆ ಕೊಡ್ರೋ ಅಂತ ಕಸ್ಕೋತಾನ ಯಾರಾದ್ರು. ಅದಕ್ಕೆ ಹೇಳ್ತಾರೆ, ಶಿಶುಗಳ ಅವಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ ಹಸಿವನೊಂದುವನ ಹಿರಿಯನು. ನನಗೆ ಹಸಿವೆ ಆಗಿದೆ, ನನಗೆ ಮೊದಲು ಕೊಡಿ ಮಗು ಮಕ್ಕಳಿಗಿಂತ ಮೊದಲು ಅಂತಾನ ಅನ್ನೋದಿಲ್ಲ. ನಲಿಯ ದಿಹನೇ, ಸಂತೋಷ ಪಡಲ್ವ ಅವನು? ಅವ್ರ ಅವಲಕ್ಕಿ ಬೆಲ್ಲದ ನೋಡ್ಕೊಂಡು ಈತ ಸಂತೋಷ ಪಡ್ತಾನೆ, ತಾನು ತಿಂದಿಲ್ಲ. ವಿಷಯ ಸಂಸಕ್ತ ಲೋಕವನ್ ಅನಾಸಕ್ತಿ ಎಂದೊಸೆದು ನೋಳ್ಪನು ಜಾಣ ಮಂಕುತಿಮ್ಮ. ಸಂಸಕ್ತ ಲೋಕ ಅಂಟ್ಕೊಂಡಂಥದ್ದು, ವಿಷಯಕ್ಕೆ ಅಂಟ್ಕೊಂಡಂಥ ಲೋಕ ಇದೆಯಲ್ಲ, ಈ ಲೋಕದೊಳಗೆ ಅನಾಸಕ್ತಿಯಿಂದ ಬದುಕುವಂಥವ್ರು ಬಹಳ ಅಪರೂಪ ಹಾಕಿ ಸಿಗೋದು. ಅಂಟ್ಕೊಂಡಂಥ ಸಮಾಜ ಇದೆಯಲ್ಲ, ಬಿಡೋದು ಬಹಳ ಕಷ್ಟ. ಇದು ತುಂಬಾ ಅಂಟ್ಕೊಂಡ್ಬಿಟ್ಟಿದೆ, ಬಿಡಬೇಕಾದ್ರೆ ಬಹಳ ಕಷ್ಟ. ಎಲ್ಲಿ ಮನೆಯಿಂದ 3 ತಾಸು ಬಿಟ್ಟು ಬರೋದು ಕಷ್ಟ ಆಗತ್ತೆ. ಯಾರು ಹೇಳ್ತಿದ್ದರಂತೆ, ನಾನು ಸಾಯೋದಕ್ಕೊಂಚೂರು ಹೆದರಲ್ಲ ಸರ್, ಆದ್ರೆ ಪ್ರಾಬ್ಲಮ್ ಅಂದ್ರೆ ಮುಂದೇನಾಗ್ತದೆ ಗೊತ್ತಿಲ್ಲ. ಯಾಕಂದ್ರೆ ಹೋದ್ಮೇಲೆ ಈ ನನ್ನ ಪ್ರಾಪರ್ಟಿ ಯಾರು ನೋಡ್ಕೋಬೇಕು? ಅರೆ ನೀವೇ ಹೋಗ್ತೀರ ಅಂತ ತಗೊಂಡು ಏನ್ ಮಾಡ್ತೀರಿ ಪ್ರಾಪರ್ಟಿ? ಆದ್ರೆ ಎಷ್ಟೋ ಜನಕ್ಕೆ ಚಿಂತೆ ಅದು. ಹಿಂದ್ಕೊಂದ್ಸಲ ಹೇಳಿದ್ದೆ ನಾನು, ದೊಡ್ಡ ವ್ಯಾಪಾರಸ್ಥರು, 16 ಜನ ಮಕ್ಕಳು, ಎಲ್ಲ ಅಂಗಡಿ ಕಟ್ಟಿದಾಗ ವಯಸ್ಸಾಯ್ತು, ಇನ್ನೇನು ಮುಗೀತು, ಕರ್ಕೊಂಬನ್ನಿ ಎಲ್ಲಾರು ಅಂದ್ರು. 10 ಜನ ಮಕ್ಕಳು ಬಂದ್ರು, ಅಪ್ಪನ ಕಡೆ ದರ್ಶನ ಆಗ್ಬಿಡ್ಬೇಕು ಅಂತ. ಅಪ್ಪಗೆ ಚಿಂತೆ ಮಾಡಬೇಡಪ್ಪ, ನೀ ಏನು ಚಿಂತೆ ಮಾಡಬೇಡ ಅಂದ್ರು. ಆತ ನೋಡಿದಂತೆ ಎಲ್ಲರೂ ಇಲ್ಲೇ ಇದ್ದೀರಲ್ಲ, ಅಂಗಡಿಯಲ್ಲಿ ಯಾರೋ ಅಂದ ಸತ್ತೋದ.
ಅಂದ್ರೆ ಹೋಗೋ ಕ್ಷಣಕ್ಕೆ ಕೂಡ ಬಿಡಕ್ಕಾಗಲ್ಲ ಅದು. ಆ ಥರದ ಸಂಸಕ್ತ ಲೋಕವನ್ನು ಆ ಅಂಟ್ಕೊಂಡ್ಬಿಟ್ಟಿದೆ ಅಲ್ಲ ಲೋಕ, ಲೋಕ ನಮಗೆ ಅಂಟ್ಕೊಂಡಿದ್ಯೋ ನಾವು ಲೋಕಕ್ಕೆ ಅಂಟ್ಕೊಂಡಿದ್ಯೋ ನಮಗೆ ಗೊತ್ತದು. ಅದನ್ನು ಅನಾಸಕ್ತಿಯಿಂದ ನೋಡೋದಿದೆಯಲ್ಲ, ಅನಾಸಕ್ತಿ ಅಂದ್ರೆ ನಿರಾಕರಣ ಅಲ್ಲ, ಬಹಳ ಮುಖ್ಯವಾಗಿ ತಿಳ್ಕೋಬೇಕಾದ್ದು. ಜಗತ್ತನ್ನು ಬಿಟ್ಟು ಓಡ್ ಹೋಗೋದು ನಿರಾಕರಣ ಆಯ್ತು. ಅಲ್ಲೇ ಇದ್ದು ಆದ್ರೆ ಅಂಟ್ಕೊಳ್ಳದೆ ಇರುವಂತಹದ್ದು, ತಾವರೆ ಮೇಲೆ ನೀರಿದ್ದ ಹಾಗೆ ಅಂತ ಛದ್ಮಪತ್ರದ ಚಲಬಿಂದುವಿನಂತೆ ಅಂತ ಹೇಳಿದ ಹಾಗೆ ಹಾಗಿರುವಂಥದ್ದು. ಹಾಗೆ ಇರೋರು ಇರ್ತಾರಲ್ಲ, ಅವರು ಜಾಣರು ಅಂತ. ಯಾಕೆ ಜಾಣರು ಗೊತ್ತಾ? ಸಿಕ್ಕಾಕೊಳ್ಳೋ ಪ್ರಸಂಗನೇ ಇಲ್ಲ ಅವ್ರದ್ದು, ಯಾಕಂದ್ರೆ ಅಂಟ್ಕೊಂಡೇ ಇಲ್ಲ ಅವರು. ಇನ್ನೊಂದು ಗಮನಿಸಿ, ಇದೊಂದು ವಿಚಿತ್ರ, ನನಗೆ ನಾನು ಕಂಡ್ಕೊಂಡದ್ದು ಅನ್ಸುತ್ತೆ, ಎಲ್ರಿಗೂ ಹಾಗೆ ದರ್ಶನ ಆಗಿರ್ಬೇಕದು. ಯಾರಿಗೆ ಪ್ರಪಂಚದ ಬಗ್ಗೆ ತುಂಬಾ ಮೋಹ ಇದೆಯೋ, ಅದು ಬೇಕು ಇದು ಬೇಕು ಇದು ಬೇಕು ಅಂತ ಅಂಟುಕೊಂಡಿದ್ದಾರೆ. ಕೆಲವು ನೋಡಿ ಮನೆಯಲ್ಲಿ ಸಣ್ಣ ಸಣ್ಣ ಸಾಮಾನು ಬಗ್ಗೆ ಚಿಂತೆ, ಅದು ಎಲ್ಲಿ ಹೋಯ್ತು ಇದೆಲ್ಲಿ ಹೋಯ್ತು, ತುಂಬಾ ಒದ್ದಾಡ್ತಿರ್ತಾರೆ. ಅಂಥವ್ರು ಜೀವ ಪಡೋದು ತುಂಬಾ ಕಷ್ಟ ಆಗುತ್ತೆ. ಕೆಲವು ನೋಡಿದ್ದೀನಿ ನಾನು, ಸುಮಾರು ಜನ ನೋಡಿದ್ದೀನಿ ಹತ್ತಮುತ್ತ ಇರುವಂಥವ್ರನ್ನ, ಯಾರು ಅಂಟ್ಕೊಳ್ಳಿಲ್ವೋ ಟಕ್ ಅಂತ ಹೋಗ್ಬಿಡ್ತಾರೆ ಅವ್ರು, ತಕರಾರಿಲ್ಲದೆ ಹೋಗ್ಬಿಡ್ತಾರೆ. ಈನ್ಕೆ ಅಂಟ್ಕೊಂಡಿರ್ತಾರಲ್ಲ, ಪಾರಾಗೋದು ಬಹಳ ಕಷ್ಟ, ಬಿಡೋದೇ ಇಲ್ಲ, ಹಿಡ್ಕೊಂಡ್ಬಿಡುತ್ತೆ ಅದು. ಅದಕ್ಕೆ ಹೇಳ್ತಾನೆ ಅನಾಸಕ್ತಿಯಿಂದ ನೋಡಬೇಕು ಅಂತ, ನಿರಾಕರಣೆಯಿಂದ ಅಲ್ಲ. ಬಿಟ್ಟು ಮನೆ ಬಿಟ್ಟು ಊರು ಕಾಡಿಗೆ ಹೋಗ್ತೀನಿ ಅಂತಲ್ಲ, ಇಲ್ಲೇ ಇದ್ಕೋಬೇಕು, ಆದ್ರೆ ಸರಿ, ಇಲ್ದಿದ್ರೆ ಇಲ್ಲ. ನನಗೆ ಯಾವಾಗ್ಲೂ ಒಂದು ವಿಷಯ ನೆನಪಾಗುತ್ತೆ. ನಮ್ಮ ತಂದೆಗೆ ಕಿವಿ ಕೇಳಿಸ್ತಿರ್ಲಿಲ್ಲ ಕೊನೆ ಕೊನೆಗೆ, ವಯಸ್ಸಾಯ್ತಲ್ಲ, 80 ವರ್ಷ ಮೇಲಾಗಿತ್ತು, 85. ಅವ್ರು ಕಿವಿ ಕೇಳಿಸಲ್ಲ ಅಂತ ಜಾಸ್ತಿ ನಮ್ಮ ಮತ್ತೆ ಮಾತಾಡ್ತಿರ್ಲಿಲ್ಲ. ಮಾತಾಡೋರು, ಆದ್ರೆ ಜಾಸ್ತಿ ಹರಟೆ ಹೊಡಿಬೇಕಾದ್ರೆ ಬಂದು ಕೂಡ್ತಿರ್ಲಿಲ್ಲ. ನನಗೊಂದ್ಸಲ ಬೇಜಾರಾಯ್ತು, ಪಾಪ ಅವ್ರು ಬೇಜಾರು, ಅಣ್ಣ ಕಿವಿ ಕೇಳಿಸಲ್ಲ ಅಂತ ಬೇಜಾರಾಗ್ತದ, ಮಷಿನ್ ತಂದು ಕೊಟ್ಟಿದ್ದೀನಿ ಹಾಕೊಳ್ಳಲ್ಲ ನಿಂದ. ಏ ಬೇಡಪ್ಪ ಮಷಿನ್ ಯಾಕೆ ಬೇಕು, ಒಂದು ತಂದು ಕೊಟ್ಟಿದ್ದೆ ಅದನ್ನ ಹಾಕೊಳ್ಳಿಲ್ಲ. ಯಾಕೆ ಅಂತ ಕೇಳಿದೆ. ಯಾತಕ್ ಬೇಕು? ಅವ್ರ ಪ್ರಶ್ನೆ ಬಹಳ ಚೆನ್ನಾಗಿದೆ. ಕಿವಿ ಕೇಳಿಸಲ್ಲ ಅಂತ ನನಗೆ ಏನೂ ದುಃಖ ಇಲ್ಲ. ಯಾಕೆ ಗೊತ್ತಾ? ಈ ಕಿವಿ ಬೇಕಾದಷ್ಟು ಕೇಳ್ಬಿಟ್ಟಿದ್ದಾರೆ, ಕೇಳೋದನ್ನ ಕೇಳಬಾರದನ್ನ ಎಲ್ಲ ಕೇಳಿದ್ದಾರೆ. ಅವ್ರು ಎಷ್ಟು ಫಿಲಾಸಫಿ ನನಗೆ ಇಷ್ಟ ಆದದ್ದು ಅಂದ್ರೆ, ಅವ್ರು ಹೇಳೋದು ವಯಸ್ಸಾದ್ಮೇಲೆ ಯಾಕೆ ಕಿವಿ ಕೇಳಿಸಲ್ಲ, ಕಾಲು ನಡೆಯೋಲ್ಲ ಸರಿಯಾಗಿ, ಕಣ್ಣು ಸರಿಯಾಗಿ ಕಾಣಿಸಲ್ಲ ಗೊತ್ತಾ? ಬೇಕಿಲ್ಲ. ಅವ್ರು ಚೆನ್ನಾಗಿ ಬೇಕಿಲ್ಲ, ಬೇಕಾದಷ್ಟು ನೋಡಿಬಿಟ್ಟಿದೆ, ಬೇಕಾದಷ್ಟು ಕೇಳಿಬಿಟ್ಟಿದೆ, ಈಗ ಯಾಕೆ ಬೇಕದು? ನನಗೆ ಹೇಳಲೇಬೇಕು ಅಂದ್ರೆ ನೀನು ಜೋರಾಗಿ ಕೂತ್ಕೊಂಡಾದ್ರೂ ಹೇಳ್ತೀಯ, ಬೇಡದ್ದು ನಾನು ಯಾಕೆ ಏನು ಅಂತ ಕೇಳಬೇಕು, ಕಾರಣ ಇಲ್ಲ ನನಗೆ ಅಲ್ವಾ? ಅವ್ರು ಹೇಳ್ತಾರೆ, ಬರ್ತಾ ಬರ್ತಾ ಇಷ್ಟು ಕೆಲಸ ಮಾಡಿದ್ದೀವಿ ನಾವು, ಇದು ನನಗೆ ಬೇಕಿಲ್ಲ, ನಿಧಾನ ಬಿಟ್ಕೊಂಡು ಹೋಗ್ಬೇಕು, ಅದನ್ನ ಹಚ್ಕೋಬಾರ್ದು ಅಂತನೋರು. ಕಣ್ಣು ಕಾಣಿಸಲ್ಲ, ಬೇಕು, ಎದಕ್ ಬೇಕು? ಹೊರಗೇನು ಕಬಡ್ಡಿ ಆಡಕ್ ಹೋಗ್ತೀಯ ನೀನು? ಇಲ್ಲ, ಮನೇಲಿ ಅಡ್ಡಾಡ್ಕೊಂಡಿರು ವಯಸ್ಸಾದಾಗೆ ಸಾಕು, ಅಷ್ಟಿದ್ರೆ ಸಾಕು ಅಂತ ಹೇಳಿ ಈ ಕಿವಿ ಕಣ್ಣು ಕೇಳಿಸದೇ ಇರೋದನ್ನ ಅವರು ಫಿಲೋಸಾಫಿಕಲಿ ಜಸ್ಟಿಫೈ ಮಾಡ್ಕೋತಾ ಇದ್ರು. ಇದು ಸರಿ ಆದದ್ದು ತಪ್ಪಲ್ಲ, ಇದು ಹೀಗೆ ಇರ್ಬೇಕಾದ್ದು, ಬಿಟ್ಕೊಂಡು ಹೋಗ್ಬೇಕಲ್ಲೋ, ಹಿಡ್ಕೊಂಡಿದ್ರೆ ಹೆಂಗ್ ಹಿಡ್ಕೋತೇ ನೀನು ಅನ್ನೋರು. ಅದು ಎಷ್ಟು ಕರೆಕ್ಟ್ ಅನಿಸ್ತಾ ಇತ್ತು ನನಗೆ. ಆ ಥರದ್ದು ನೋಡಿದಾಗ ಅನಿಸುತ್ತೆ ಇಂಥ ಬುದ್ಧಿವಂತರಿರ್ತಾರೆ. ನನಗೆ ಮತ್ತೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳೇ ಬರೆದಂತ ಅವ್ರ ಪುಸ್ತಕದಲ್ಲೇ ನೋಡಿದ್ದು ಅನ್ಸುತ್ತೆ ನಾನು ಇದನ್ನು, ಇದು ಘಟನೆ ಬರೆದದ್ದು. ಈ ಬೆಳಗಾವಿ ಹತ್ರ ಸವದತ್ತಿ ಅಂತಿದೆ, ಯಲ್ಲಮ್ಮನ ಗುಡಿ ಬಹಳ ಪ್ರಸಿದ್ಧ. ಆ ಸವದತ್ತಿಯಲ್ಲಿ ಪಾರವ್ವ ಅಂತ ಒಬ್ಬ ಹೆಂಗಸಿದ್ಲು.
ಆಕೆ ಪಾರವ ಸ್ವಲ್ಪ ಫೇಮಸ್ ಆಗಿದ್ದವಳು. ಫೇಮಸ್ ಆದ ಯಾಕಂದ್ರೆ ಸ್ವಾತಂತ್ರ್ಯ ಚಳವಳಿ ನಡೆದಾಗ ಗೋಕಾಕದಲ್ಲಿ, ಆಕೆ ಗೋಕಾಕದಲ್ಲಿ ಹೋಗಿದ್ಲಂತ. ಅವಾಗ ಗೋಕಾಕದಲ್ಲಿ ತಹಶೀಲ್ದಾರ್ ಆಫೀಸ್ ಕಚೇರಿ ಮೇಲೆ ಭಾರತ ಧ್ವಜವನ್ನು ಹಾರಿಸ್ಬೇಕು ಅಂತ ಇದ್ದದ್ದು. ಎಲ್ಲ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದೆ, ಇಂಥ ದಿವಸ ಹಾರಿಸ್ತೀವಿ ಅಂತ. ಮೊದಲು ನೋಟಿಸ್ ಕೊಟ್ಟೆ ಹಾರಿಸೋದು ಅದನ್ನ. ಆಗ ಸಾಕಷ್ಟು ಜನ ಪೊಲೀಸರೆಲ್ಲ ಪ್ರೊಟೆಕ್ಷನ್ ಕೊಟ್ಟು ಗಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಬಿಡೋಲ್ಲ ಮೇಲೆ ಅಂತ ಹೇಳಿ. ಆಕೆ ಈಕೆ ಹೋಗಿ ಹಾರಿಸ್ಬಿಟ್ಲಂತೆ. ಆದ್ರ ಮುಂದೆ ಆಕೆ ಜೈಲಿಗೆ ಹಾಕಿದ್ರು 3-4 ತಿಂಗಳು. ಆಕೆ ಪಿಂಚಣಿ ಕೂಡ ಕೇಳಿಲ್ಲ, ತುಂಬಾ ಕಷ್ಟದಲ್ಲಿದ್ದಾಳೆ ಅಂತ ಗೊತ್ತಾಗಿ ಇವ್ರು ಹೋದ್ರಂತೆ ಇಂಟರ್ವ್ಯೂ ಮಾಡೋದಕ್ಕೆ. ಆಕೆಗೆ ಏನೂ ಆಸಕ್ತಿ ಇಲ್ಲ ಆಕೆಗೆ. ಯಾಕೆ ಬಂದಿ ಅಂತ ಕೇಳಿದ್ರಂತೆ. ಸಂದರ್ಶನ, ನೀವೊಬ್ಬ ಕಮ್ಮಿ ಆಗಿದ್ದೆ ನನಗೆ ಅಂತ ಹೇಳಿದ್ರಂತೆ. ಯಾಕೆ ಬಂದಿ? ಆಸಕ್ತಿ ಇಲ್ಲ ಆಕೆಗೆ ಇಂಟರ್ವ್ಯೂ ಕೊಡೋದಕ್ಕೆ. ಇವರಾಗೆ ಕೆದಕಿ ಕೆದಕಿ ಕೇಳಿದಾಗ ಏನ್ ಮಾಡಿದೆ ಅಂತ. ಏನ್ ಮಾಡೋದು, ಗೋಕಾಕದಲ್ಲಿ ಸಾಕಷ್ಟು ಜನ ಸೇರಿದ್ರು, ಧ್ವಜ ಹಾರಿಸ್ಬೇಕಂದ್ರು, ಅವರೆಲ್ಲ ಕೂತಿದ್ರಲ್ಲ ಗಾಂಧಿ ಮಂದಿ, ಒಬ್ಬರು ಹಾರಿಸ್ಲಿಲ್ಲ ಅಂತ ಹೇಳ್ತಾರೆ. ಈ ಮೀಸೆ ಹೊತ್ತವ್ರೆಲ್ಲ ಹಾರಾಡ್ ಕೂತ್ಕೊಂಡ್ರು, ಒಬ್ಬರು ಹಾರಿಸ್ಲಿಲ್ಲ. ಅದು ನಾನೇನ್ ಮಾಡಿದೆ, ನಾನೇ ಕಿತ್ಕೊಂಡು ಹೋದೆ, ಕಚೇರಿ ಮೇಲೆ ಹಾರಿಸಿ ಬಂದ್ಬಿಟ್ಟೆ. ಕೆಳಗಿಳಿದ ತಕ್ಷಣ ನಡಿ ಅಂದ್ರು. ಎಲ್ಲಿ ಅಂತ ಕೇಳಿದೆ, ಜೈಲಿಗೆ ನಡಿ ಅಂದೆ. ಜೈಲಿಗೆ ಹೋದೆ. 2 ದಿವಸ ಹಾಕಿದ್ರು, ಏನೋ 3-4 ತಿಂಗಳು ಹಾಕಿದ್ರು ಜೈಲೊಳಗೆ ಅಂದ್ರು. ಅವ್ರು 3-4 ತಿಂಗಳು ಹಾಕಿದ್ರು, ಬಂದ್ಮೇಲೆ ಏನಾಯ್ತು? ಬಂದ್ಮೇಲೆ ಏನು, ಮನೆಗೆ ಬಂದೆ ಅಂದ್ರು. ಆ ನಂತರ ಬಂದು ಮುಂದೆ ಕೇಳಿದ್ರಂತೆ, ಈಗೆಲ್ಲರೂ ಒಂದೊಂದು ದಿವಸ ಜೈಲಲ್ಲಿದ್ರೆ ತಾಮ್ರ ಪತ್ರ ಏನೇನೋ ಪತ್ರ ತಗೋತಾರಲ್ಲ, ತಗೊಂಡು ಆಮೇಲೆ ನಿಮಗೆ ಪಿಂಚಣಿ ಕೇಳ್ಬೋದಾಗಿತ್ತು, ನೀವು ಕೇಳಲಿಲ್ಲಂತೆ. ಅದಕ್ಕೆ ಆಕೆ ಕೊಟ್ಟಂತ ಉತ್ತರ ತುಂಬಾ ಚೆನ್ನಾಗಿದೆ. ಇದು ನನ್ನ ಮುಖ್ಯ, ಅನಾಸಕ್ತಿಯಿಂದ ನೋಡುವಂತಹದ್ದು. ಆಕೆ ಪಿಂಚಣಿ ಯಾಕೆ ತಗೊಳ್ಳಿಲ್ಲ, ನೀನು ಹಾಕಿದ್ರೆ ನಿನಗೊಂದು ಏನಂತ ಅದಕ್ಕೆ ಸ್ವಾತಂತ್ರ್ಯ ಯೋಧರು ಅಂತ ಏನೋ ಕೊಡ್ತಾರಲ್ಲ, ಯಾಕೆ ತಗೊಳ್ಳಿಲ್ಲ ಅಂತ. ಆಕೆ ಹೇಳಿದ ಮಾತು ಎಷ್ಟು ಜೋರಾಗಿ ಹೇಳಿದ್ ಗೊತ್ತಾ? ಏನ್ ಕೂಲಿ ಕೆಲ್ಸಕ್ಕೆ ಹೋಗಿದ್ದ ಸಂಬಳ ತಗೊಳ್ಳೋದಕ್ಕೆ? ನೋಡಿ ಆಕೆ ಮಾತು ಹೆಂಗಿದೆ, ಧ್ವಜ ಆರ್ಸೋಕ್ ಹೋದದ್ದು ಕೂಲಿ ಕೆಲ್ಸಕ್ಕೆ ಹೋಗಿದ್ದ ನಾನು ಸಂಬಳ ತಗೊಳ್ಳೋದಕ್ಕೆ ಅವ್ರ ಕಡೆಯಿಂದ, ಗಾಂಧಿ ಕೆಲಸ ಅಂತ ಹೋಗಿ ಮಾಡಿದೆ ಅಷ್ಟೇ. ನೋಡಿ ಆಕೆ ಅಜ್ಜಿ ಹೇಳೋದು, ಸಂಬಳ ತಗೊಳ್ಳೋದು ಪಿಂಚಣಿ ಕೇಳಲೂ ಇಲ್ಲ ಆಕೆ. ಆಕೆಗೆ ಧ್ವಜ ಹಾರಿಸೋದು ಹಾರಿಸ್ಬೇಕಷ್ಟೇನೆ, ಆದ್ರಿಂದ ಪಿಂಚಣಿ ಬರುತ್ತೆ, ಲಾಭ ಬರುತ್ತೆ, ಬದುಕಿರ್ಬೇಕು, ಆ ಲೆಕ್ಕನೇ ಇಲ್ಲ. ಅನಾಸಕ್ತಿ ವಿಷಯ ಸಂಸಕ್ತ ಲೋಕವನ್ನು ನೋಡೋದಿದೆಯಲ್ಲ, ಅಂಥವ್ರು ನಿಜವಾಗ್ಲೂ ಬುದ್ಧಿವಂತರು, ಅಂಥವ್ರು ಜಾಣರು ಅಂತ ಹೇಳ್ತಾರೆ. ಈ ಬುದ್ಧಿವಂತನಾದವನು ಹೇಗೆ ಬದುಕ್ತಾನೆ ಅಥವಾ ಹೇಗೆ ಬದುಕಬೇಕು ಅನ್ನೋದನ್ನು ಮತ್ತೊಂದು ಕಗ್ಗದ ಪದ್ಯ ಒಂದು ಚೆನ್ನಾಗಿ ಹೇಳ್ತದೆ. ಬುದ್ಧಿವಂತರ ಬಗ್ಗೆ 2 ಪದ್ಯ ಆರಿಸ್ಕೊಂಡಿದ್ದು ನಾನು. ಇದು ಪದ್ಯ 749, 749. ಇದು ಪಕ್ಕಾ ವ್ಯಾಪಾರದ ಮಾತು ಬರೀತಾರೆ DVG. ವ್ಯಾಪಾರ ಮಾಡ್ಬೇಕಾದ್ರೆ ಏನಿರಬೇಕು ಅಂತ. ಪರಮ ಲಾಭವ ಗಳಿಸೆ ಜೀವಿತ ವ್ಯಾಪಾರಕ್ಕೆ ಇರಬೇಕು ಮೂಲಧನ. ಮೂಲಧನ ಇಲ್ಲದೆ ವ್ಯಾಪಾರ ಮಾಡೋದು ಹೇಗೆ? ಅದಕ್ಕೆ ಹೇಳ್ತಾರೆ ಜೀವನ ವ್ಯಾಪಾರ ಇದು. ಪರಮ ಲಾಭವ ಗಳಿಸೆ ಜೀವಿತ ವ್ಯಾಪಾರಕ್ಕೆ ಇರಬೇಕು ಮೂಲಧನ, ಅದು ತತ್ವದೃಷ್ಟಿ. ಜೀವಿತ ವ್ಯಾಪಾರಕ್ಕೆ ಮೂಲಧನ ಯಾವುದು ಅಂದ್ರೆ ತತ್ವದೃಷ್ಟಿ ಇರಬೇಕದು. ಚಿರಲಾಭ, ಲಾಭ ಬರ್ಬೇಕಲ್ಲ ವ್ಯಾಪಾರ ಮಾಡಿದ ಮೇಲೆ. ಚಿರಲಾಭ ಜಗದಾತ್ಮ ಲೀಲಾ ವಿಹಾರ ಸುಖ. ಆ ಆತ್ಮ ಲೀಲಾ ವಿಹಾರ ಸುಖ ಅಂತಿದೆಯಲ್ಲ, ಆತ್ಮದಲ್ಲಿ ಮೈಮರೆಯುವಂಥದ್ದಿದೆಯಲ್ಲ, ಅದು ಚಿರಲಾಭ, ಪರ್ಮನೆಂಟ್ ಆಗಿ ಬರುವಂತ ಲಾಭ ನನಗದು. ಮೂಲಧನ ತತ್ವದೃಷ್ಟಿ, ಲಾಭ ಈ ಲೀಲಾ ವಿಹಾರ.
ಮತ್ತು ಬಡ್ಡಿ ಬೇಡವಾ? ಅದಕ್ಕೆ ಹೇಳ್ತಾರೆ, ಧರೆಯ ಸುಖ ಮೇಲ್ ಬಡ್ಡಿ ಮಂಕುತಿಮ್ಮ. ಧರೆ ಮೇಲೆ ಏನು ಸುಖ ಸಿಗ್ತದೆ ಅದು ಬಡ್ಡಿ ಅಷ್ಟೇನೆ, ಬಹಳ ತಲೆ ಕೆಡಿಸ್ಕೋಬಾರ್ದು. ಅಂದ್ರೆ ನಾವು ಬದುಕೋದೆಲ್ಲ ಬಡ್ಡಿಯಲ್ಲೇ ಬದುಕೋದು. ತತ್ವ ದೃಷ್ಟಿ ಅನ್ನುವಂಥದ್ದು ಮೂಲಧನ ಆಗಿದ್ರೆ ಜೀವನ ಬದುಕೋದು, ಬುದ್ಧಿವಂತರು ಬದುಕೋದು ಹೇಗೆ ಅಂದ್ರೆ, ಜೀವ ಮೂಲಧನ ನಮ್ದು ತತ್ವದೃಷ್ಟಿ ಅಂತ ಆಗಿದ್ರೆ, ತತ್ವದೃಷ್ಟಿಯಲ್ಲೇ ಬದುಕೊಳ್ಳೋದಾದ್ರೆ ನಮ್ಮ ಜೀವಿತ ವ್ಯಾಪಾರಕ್ಕೆ ಒಳ್ಳೆ ಮೂಲಧನ ಬಂದಾಗಾಯ್ತು. ಅದಾದ್ಮೇಲೆ ಲಾಭ ಏನ್ ಬರುತ್ತೆ? ತತ್ವದೃಷ್ಟಿಯಲ್ಲೇ ಬದುಕಿದವನಿಗೆ ನೀನು ಹೇಳಿದ್ರೆ ಸಾತ್ವಿಕ ಬೇರೆ ಕಡೆ ಹೋಗೋದೇನಿದೆ, ಅವನು ಸಾತ್ವಿಕದಿಂದ ಬಾಳದ ಇನ್ನೇನು ಚಿಂತೆ ಇದೆ ಅವನು, ಎಲ್ಲಿ ಸತ್ರ ಹೊಸದಿ ಹೋದು ನಡೆ ಮಂಕುತಿಮ್ಮ, ಬೇಕಾದಲ್ಲಿ ಹೋಗ್ತಾನ ಅವನು. ಅವನು ತತ್ವದೃಷ್ಟಿಯಿಂದ ನಡ್ಕೊಂಡಾಗ ಲಾಭ ಜಗದಾತ್ಮ ಲೀಲಾ ವಿಹಾರ ಸುಖ ಆಗ್ತದೆ, ಆತ್ಮಲೀಲದಲ್ಲಿ ಇರ್ತಾನೆ. ಅದರ ಜೊತೆಗೆ ಬಡ್ಡಿ ಕೂಡ ಸಿಗತ್ತೆ ಅವನಿಗೆ. ಬಡ್ಡಿ ಯಾವುದು? ಧರೆಯ ಸುಖ ಮೇಲ್ ಬಡ್ಡಿ ಮಂಕುತಿಮ್ಮ. ಪಕ್ಕಾ ವ್ಯವಹಾರದ ರೀತಿಯಲ್ಲಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ಈ ಸತ್ಯವನ್ನು ತಿಳಿದಂಥವನು ತತ್ವದೃಷ್ಟಿಯಿಂದನೇ ಬದುಕಬೇಕು ಅನ್ನೋಂಥವನ್ನ ಕೃಷ್ಣ ಮುಂದೆ ಹೇಳ್ತಾನೆ. ಹೇಗೆ ಬದುಕ್ತಾನ ಮನುಷ್ಯ? ಎಲ್ಲ ಕರ್ಮಗಳನ್ನ ಯಜ್ಞ ಅಂದೇ ಮಾಡ್ತಾನ, ತಾನು ಸ್ವಂತ ಅಲ್ಲ. ಅದಕ್ಕೆ ನಮ್ಮಲ್ಲಿ ಪೂಜೆ ಮಾಡಿಸುವಾಗ ನಾವು ಸ್ವಲ್ಪ ಹುಷಾರಾಗಿ ಕೇಳ್ಕೋಬೇಕು. ಆ ಪುರೋಹಿತರು ಹೇಳ್ತಾ ಇರ್ತಾರೆ, ನಮ್ಮ ಪರವಾಗಿ ಅವರೇ ಹೇಳ್ಬಿಡ್ತಾರೆ ಎಲ್ಲಾನು, ಇದನ್ನ ಮಮ ಇದನ್ನ ಮಮ ಅಂತ ಹೇಳ್ತಾರೆ. ಇದು ನಂದಲ್ಲ ನಂದಲ್ಲ ಅಂತ, ಅಂದ್ರೆ ನಂದಲ್ಲ ಅಂತ ಕೊಡ್ಬೇಕು. ಅದು ಹಾಗೆ ಮಾಡಿಸುವಾಗ ಎಲ್ಲ ಕರ್ಮಗಳು ಯಜ್ಞಗಳೇ ಅಂತ ಕೃಷ್ಣ ಹೇಳ್ತಾನೆ. ಅದು ಬಹಳ ಪ್ರಖ್ಯಾತವಾದಂತಹ ಶ್ಲೋಕ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಇದನ್ನು ಸಾಮಾನ್ಯವಾಗಿ ಎಷ್ಟೋ ಕಡೆಗೆ ಊಟಕ್ಕೆ ಕೂಡೋಕ್ಕಿಂತ ಮೊದಲು ಈ ಸ್ತೋತ್ರವನ್ನು ಹೇಳ್ತಾರೆ. ಎಷ್ಟೋ ಚಂದದ ಮಾತು, ಅದು ಅರ್ಥ ಆಗಿ ಹೇಳಬೇಕಷ್ಟೇ ಊಟಕ್ಕೆ ಕೂಡುವಾಗ. ಬರೀ ಗುಣಗಣ ಮಂತ್ರ ಅಂದ್ರೆ ಪ್ರಯೋಜನ ಇಲ್ಲ. ಅದು ಎಷ್ಟು ಚೆನ್ನಾಗಿದೆ, ಅದೊಂದು ಯಜ್ಞ ಕರ್ಮ. ಊಟ ಮಾಡೋದು ಯಜ್ಞ ಕರ್ಮ. ಯಾರು ಊಟ ಮಾಡ್ತಾರೆ? ಅವನು ಮಾಡುವಂಥ ಅರ್ಪಣೆಯೂ ಬ್ರಹ್ಮ, ಹವಿಸ್ಸು ಬ್ರಹ್ಮ. ಬ್ರಹ್ಮ ಅನ್ನೋ ಅಗ್ನಿಯಲ್ಲಿ ಬ್ರಹ್ಮದಿಂದಲೇ ಅದು ಹೋಮ ಮಾಡ್ತದೆ. ಇದೆಲ್ಲ ಮಾಡಿದಾಗ ಬ್ರಹ್ಮನನ್ನೇ ಕಾಣ್ತಾನೆ ಅಂತ ಹೇಳ್ಬೇಕಾಗಿತ್ತು. ಅವ ಮಾಡಿದವನು ಬ್ರಹ್ಮನನ್ನೇ ಹೊಂತಾನೆ. ಈ ಯಜ್ಞ ಅಂತ ಹೇಳಿದ್ನಲ್ಲ, ಯಜ್ಞದಲ್ಲಿ ನಾಲ್ಕು ಮುಖ್ಯವಾದ ಸಂಗತಿಗಳಿದ್ದಾವೆ. ಈ ಶ್ಲೋಕದಲ್ಲಿ ನಾಲ್ಕು ಜನ ಇರಬೇಕು ಮುಖ್ಯವಾಗಿ. ಯಾರು? ಯಜ್ಞೇಶ್ವರ. ಯಾರನ್ನ ಕುರಿತು ಯಜ್ಞ ಮಾಡ್ತೀರೋ, ಒಬ್ಬ ಮನುಷ್ಯ ಇರ್ಬೇಕಲ್ಲ, ದೇವತೆ ಇರಬೇಕು, ಒಂದು ಶಕ್ತಿ ಇರಬೇಕು, ಬ್ರಹ್ಮ ಅನ್ಕೊಳ್ಳಿ. ಯಜ್ಞೇಶ್ವರ ಅದು ಬ್ರಹ್ಮ. ನೈವೇದ್ಯವನ್ನ ಯಾರ ಮೂಲಕ ಹಾಕ್ತೀವಲ್ಲ, ಒಂದು ಮೆಸೆಂಜರ್ ಬೇಕಲ್ಲ, ವಾಹಕ ಬೇಕಲ್ಲ, ಅದು ಅಗ್ನಿ. ಹವಿಸ್ ಹಾಕೋದು ಅಗ್ನಿ ಒಳಗೆ, ಅದರ ಮೂಲಕ ಭಗವಂತನಿಗೆ ಹೋಗ್ತದೆ ಅಂತ ಹೇಳೋದು. ಯಜ್ಞೇಶ್ವರ ಇದ್ದಾನೆ, ಯಜ್ಞ ಮುಟ್ಟಿಸುವಂತ ಒಂದು ವಾಹಕ ಅಗ್ನಿ ಇದೆ. ಮೂರನೇದ್ದು ಅದು ಹಾಕುವಂತ ಆಹಾರ ಹವಿಸ್ಸು, ಅದು ನಾವು ನೀಡುವಂಥ ವಸ್ತು. ಕೊನೆಗೆ ಒಬ್ಬ ಮಾಡುವನಿದ್ದಾನಲ್ಲ, ಯಜ್ಞ ಮಾಡುವಂಥವನು, ಅಪೇಕ್ಷೆ ಮಾಡುವಂಥ ಒಂದು ಚೈತನ್ಯ, ಕೇಳ್ಕೊಳ್ಳುವಂಥವನೊಬ್ಬನು, ಹಾಕುವಂಥ ವಸ್ತು ಒಂದು, ಆ ಹಾಕಿದ್ದನ್ನು ಮುಟ್ಟಿಸುವಂಥ ಒಂದು ವಾಹಕ ಒಂದು, ಕೊನೆಗೆ ಯಾರು ಮುಟ್ಟಬೇಕು ಅನ್ನುವಂಥ ಯಜ್ಞೇಶ್ವರ. ಈ ನಾಲ್ಕು ಜನ ಇದ್ದಾರೆ. ನಾವು ಬದುಕೋದಕ್ಕೆ ಆಹಾರ ಬೇಕು.
ಹಸಿವು ತುಂಬ ಆದಾಗ ಆಹಾರ ತುಂಬಾ ಇಷ್ಟ ಆಗ್ತದೆ, ತುಂಬಾ ಆನಂದ ಪಡ್ತೇವೆ ನಾವು, ಊಟ ಮಾಡಿದಾಗ ಆನಂದ ಪಡ್ತೇವೆ. ಅದು ಹೇಳ್ತಾರೆ ಹೇಗಿದೆ ಅಂದ್ರೆ, ಈ ಆನಂದದ ಘಳಿಗೆಯಲ್ಲಿ ನೆನಪಿಡಬೇಕು ಅಂತ ಕೃಷ್ಣ ನೆನಪು ಮಾಡ್ತಾನೆ. ಹೇಗೆ ನೆನಪಿಡಬೇಕು ಅಂದ್ರೆ, ಬ್ರಹ್ಮನು ಬ್ರಹ್ಮವನ್ನೇ ಆನಂದಿಸ್ತಿದ್ದಾನೆ ಅಂತ. ತಿನ್ನೋನು ಬ್ರಹ್ಮ, ಒಳಗಿರುವಂತ ಶಕ್ತಿ ಕೂಡ ಬ್ರಹ್ಮ, ಅದು ಹೋಗುವಂತ ಆಹಾರ ಕೂಡ ಬ್ರಹ್ಮ. ಅದೇ ಹೇಳ್ತಾರೆ ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ, ಎಲ್ಲವೂ ಬ್ರಹ್ಮವೇ. ಆಗ ಎಲ್ಲ ಬ್ರಹ್ಮವೇ ಅಂತ ತಿಳ್ಕೊಂಡಾಗ ನಾವು ಮಾಡಿದಂಥ ಆಹಾರ ರೂಪವಾದ ಬ್ರಹ್ಮವನ್ನ ಒಳಗಿದ್ದಂಥ ಬ್ರಹ್ಮ ಸ್ವೀಕರಿಸ್ತಾನೆ, ಆ ನಮ್ಮ ದೇಹವಾದಂಥ ಬ್ರಹ್ಮದ ಮೂಲಕ ಅವನಿಗೆ ಕೊಡ್ತಾ ಇದ್ದೇನೆ ಅಂತ ತಿಳ್ಕೋಬೇಕು ಅಂತ ಪ್ರಾರ್ಥನೆ ಅಂತ.